ವೈದ್ಯರ ಆಧುನಿಕ ಶಸ್ತ್ರಚಿಕಿತ್ಸಾ ಯಂತ್ರೋಪಕರಣಗಳ ಆವಿಷ್ಕಾರದಲ್ಲಿ ಇಂಜಿನಿಯರ್ಗಳ ಮಹತ್ವದ ಪಾತ್ರವಿದೆ. ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಜಯಂತಿಯನ್ನು ಇಂಜಿನಿಯರ್ಸ್ ಡೇ ಎಂದು ಆಚರಣೆ ಮಾಡುತ್ತಿರುವುದು ತುಂಬಾ ಅರ್ಥಪೂರ್ಣವಾಗಿದೆ ಎಂದು ರಾಜ್ಯ ಗುತ್ತಿಗೆದಾರರ ಸಂಘದ ಉಪಾಧ್ಯಕ್ಷರಾದ ಕೃಷ್ಣಾರೆಡ್ಡಿ ಅವರು ತಿಳಿಸಿದರು. ನಗರದ ಆರ್ಜಿ ಲೇಔಟ್ನಲ್ಲಿರುವ ಗುತ್ತಿಗೆದಾರರ ಭವನದಲ್ಲಿ ಇಂಜಿನಿಯರ್ಸ್ ದಿನಾಚರಣೆ ಆಚರಣೆ ಸಂದರ್ಭದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಪುತ್ಥಳಿಗೆ ಹೂಮಾಲೆ ಹಾಕಿ ಗೌರವಿಸಿದ ಅವರು ನಂತರ ಪಂಚ್ ಟಿವಿ ತಂಡದೊಂದಿಗೆ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಹಲವಾರು ಇಂಜಿನಿಯರ್ಸ್, ಗುತ್ತಿಗೆದಾರರು ಹಾಜರಿದ್ದರು. ಸಿಹಿ ಹಂಚಿಕೆ ಮಾಡಲಾಯಿತು. Kittandur Venkatram, Punch TV news, Kolar.
ಈ ದಿನ ಕೋಲಾರ ಜಿಲ್ಲೆಯ ಹೆಮ್ಮೆಯ ಪುತ್ರ, ಭಾರತ ರತ್ನ ಹೆಮ್ಮೆಯ ಪುತ್ರ ಸರ್ ಎಂ ವಿಶ್ವೇಶ್ವರಯ್ಯನವರ ಹುಟ್ಟುಹಬ್ಬ.
ಹತ್ರ ಜೂಮ್.
ನನ್ನ ವೃತ್ತಿ ಯಾರ್ಯಾರು ಮಾಡ್ತಾರೋ ಇಂಜಿನಿಯರ್ಸು ಅವರ ದಿನಾಚರಣೆಯಾಗಿ ಮಾಡಬೇಕು ಅಂತೇಳಿ ಹೇಳಿದರು. ಅವರ ಹುಟ್ಟುಹಬ್ಬ ಇದು 165ನೇ ಹುಟ್ಟುಹಬ್ಬ. ನಿಜವಾಗ್ಲೂ ನಮ್ಗೆ ಹೆಮ್ಮೆ ಏನು ಅಂದರೆ ಇಂಥ ಮನುಷ್ಯ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹುಟ್ಟಿರೋದು. ಅಂದರೆ ಈಗ ಚಿಕ್ಕಬಳ್ಳಾಪುರ ಇರ್ಬೋದು, ನಮ್ಮ ಕೋಲಾರ ಜಿಲ್ಲೆಯ ಮುದ್ದೇನಹಳ್ಳಿಯಲ್ಲಿ ಹುಟ್ಟಿರೋದು ನಮ್ಮ ಭಾಗ್ಯ, ಅವಿಭಾಜ್ಯ ಜಿಲ್ಲೆ. ಇವರು ಎಷ್ಟು ಬಡತನದಲ್ಲಿ ಓದ್ರು ಅಂದರೆ, ಈಗ ಬಡ ಜನ ಯಾರಿದ್ದೀವಿ, ಓದೋ ಮಕ್ಕಳಿದ್ದೀರಿ, ಇವರು ರೋಲ್ ಮಾಡೆಲ್. ಯಾವುದೇ ಒಂದು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದವರು ಅಷ್ಟೊಂದು ಉನ್ನತ ಮಟ್ಟಕ್ಕೆ ಏರೋಕ್ಕೆ ಅವ್ರಿಗೆ ಸಹಕಾರ ಕೊಡಲ್ಲ. ಬಡತನದಲ್ಲಿ ಯಾರು ಹುಟ್ಟಿರ್ತಾರೆ ಅವ್ರಿಗೆ ಒಂದು ಉನ್ನತ ಹುದ್ದೆಗೆ, ಉನ್ನತ ಪೋಸ್ಟ್ಗೆ ಹೋಗೋಕ್ಕೆ ಅವಕಾಶ ಆಗ್ತದೆ. ಇವರು ನಮ್ಮ ಕೋಲಾರ ಜಿಲ್ಲೆಯ ಒಂದು ಬಡ ಕುಟುಂಬದಲ್ಲಿ, ಬ್ರಾಹ್ಮಣರ ಬಡ ಕುಟುಂಬದಲ್ಲಿ ಹುಟ್ಟಿ ಸಾಕಷ್ಟು ಹುದ್ದೆಗಳನ್ನು ಮಾಡ್ತಾರೆ. ತಮಗೂ ಎಲ್ಲರಿಗೂ ಗೊತ್ತಿದೆ. ಏನೇನು ಕೆಲಸ ಮಾಡಬೇಕು ಅಂದರೆ ಆಡು ಮುಟ್ಟದ ಸೊಪ್ಪಿಲ್ಲ ಅಂದಂಗೆ ಇವರು ಯಾವ ಕ್ಷೇತ್ರದಲ್ಲಿಲ್ಲ ಅಂತ ನಾವು ಹೇಳೋಕ್ಕೆ ಆಗಲ್ಲ. ಪ್ರತಿಯೊಂದು ಕ್ಷೇತ್ರದಲ್ಲಿ ಅಡ್ಮಿನಿಸ್ಟ್ರೇಷನ್ ಇರ್ಬೋದು, ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಇರ್ಬೋದು, ಮೆಡಿಕಲ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಇಂಡಸ್ಟ್ರಿಯಲ್ ಡಿಪಾರ್ಟ್ಮೆಂಟ್ ಇರ್ಬೋದು, ಬ್ಯಾಂಕಿಂಗ್ ಸೆಕ್ಟರ್ ಇರ್ಬೋದು. ಅವ್ರ ಕಾಲದಲ್ಲೇ SBM start ಆಗಿತ್ತು, SBI and SBM. ಅವ್ರ ಕಾಲದಲ್ಲೇ ನಿಮ್ಮ ಮಿಂಟೋ ಹಾಸ್ಪಿಟಲ್ ಮೆಡಿಕಲ್ ಇದ್ರಲ್ಲಿ ತಗೊಂಡ್ರೆ, ಅವ್ರ ಕಾಲದಲ್ಲೇ GKVK ಶುರು ಮಾಡಿದ್ದು, ಅವ್ರ ಕಾಲದಲ್ಲೇ ಮೈಸೂರು ಮಹಾರಾಣಿ ಕಾಲೇಜ್ ಕಟ್ಟಿ, ಎಲ್ಲ ಪ್ರತಿಯೊಂದು ಹಂತದಲ್ಲೂ ಅವರು ನಮಗೆ ಒಂದು ರೋಲ್ ಮಾಡಲಾಗಿದ್ದಾರೆ. ಇವಾಗ ಇಂಜಿನಿಯರಿಂಗ್ ಹೆಂಗಿದೆ ಅಂದರೆ, ವಿತೌಟ್ ಇಂಜಿನಿಯರಿಂಗ್ ನೀವು ಏನೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಒಬ್ಬ ಡಾಕ್ಟ್ರು, ನಾನು ಡಾಕ್ಟ್ರು ಡಾಕ್ಟ್ರು ಅಂತ ಹೇಳ್ತಾರೆ, ಅವರು ಡಾಕ್ಟ್ರು ಒಂದು ಆಪ್ರೇಷನ್ ಮಾಡಬೇಕಾದ್ರೆ ಎಕ್ವಿಪ್ಮೆಂಟ್ ತಯಾರು ಮಾಡೋದು ಇಂಜಿನಿಯರ್. ಒಬ್ಬ ರೈತ, ಈಗ ನಿಮ್ಗೆ ಗೊತ್ತಿರಬೇಕು, ಅದೇನೇನೋ ಇಕ್ವಿಪ್ಮೆಂಟ್ಸ್ ಬಂದಿದೆ. ಒಂದು ಸ್ಪ್ರೇಯರ್ ಅಂದರೆ ಡ್ರೋನಲ್ಲಿ ಒಂದು ಔಷಧಿ ಹೊಡೆಯುವಂಥ ಸಿಸ್ಟಮ್ನ ಅದು ಕಂಡುಹಿಡಿದೋದು ಇಂಜಿನಿಯರ್. ಬರೀ ಪ್ರತಿಯೊಂದು ತಿಳ್ಕೊಂಡು ಹೋದ್ರೆ ಆ ರೋಟಿವೇಟರ್ ಅಂತೇಳಿ ಬರ್ತದೆ ಅಗ್ರಿಕಲ್ಚರ್, ಅದು ಯಾವ ಥರ ಡಿಸೈನ್ ಮಾಡಿದ್ದಾರೆ ಅಂದರೆ ಆ ಸೈನ್ಸು ಅರ್ಥನೇ ಆಗಲ್ಲ. ನೀವು ಬೆಂಗಳೂರಲ್ಲೆಲ್ಲ ನೋಡ್ತಾ ಇರ್ಬೋದು ಆ ಫ್ಲೈಓವರ್ಸ್, ಇದೆಲ್ಲ ಕಾನ್ಸೆಪ್ಟು ಒಂದು ಇಂಜಿನಿಯರ್ಸ್ದು. ಅದಕ್ಕೆ ಇಂಜಿನಿಯರ್ಸ್ ಕೊಡುಗೆ ನಮ್ಮ ಸಮಾಜಕ್ಕೆ ಜಾಸ್ತಿ ಇದೆ. ಹಂಗಾಗಿ ಈ ನನ್ನ ದಿನಾಚರಣೆಯನ್ನು ನನಗೊಬ್ಬನಿಗೆ ಸೀಮಿತ ಆಗಬಾರ್ದು. ಯಾರು ನನ್ನ ಇಂಜಿನಿಯರಿಂಗ್ ವೃತ್ತಿ ಮಾಡ್ತಾರೋ ಅವ್ರಿಗೆಲ್ಲ ಒಂದು ಅರ್ಪಣೆ ಅಂತೇಳಿ ಆ ಮಹಾನ್ ಭಾವ ಮಾಡ್ತಾರೆ. ಈಗ ಬೇರೆಯವರೆಲ್ಲ ನನಗೆ ದುಡ್ಡು ಕೊಟ್ಬಿಟ್ಟು ನನ್ಗೆ ಹಾರ ಹಾಕು, ನನ್ಗೆ ಪಟಾಕಿ ಹೊಡಿ ಅಂತ ಈ ಕಾಲ ಇದೆ. ಆ ಮನುಷ್ಯ ನನ್ನ ಬರ್ತ್ಡೇನ ಇಂಜಿನಿಯರ್ಸ್ ಬರ್ತ್ಡೇ ಅಂತೇಳಿ ಒಂದು ತ್ಯಾಗ ಮಾಡಿದವರು. ಅವ್ರು ಹೆಂಗೆ ಅಂದರೆ, ಅವರು ಮೂರು ಡಿ ಕ್ಯೂಬ್ ಅಂತ ಕರೀತಾ ಇದ್ರು. ಡಿ ಕ್ಯೂಬ್ ಅಂದರೆ ಡಿಸಿಪ್ಲಿನ್, ಡೆಡಿಕೇಟೆಡ್ ಆ್ಯಂಡ್ ಡೆವಲಪ್ಮೆಂಟ್ ಅಂತ. ಕನ್ನಂಬಾಡಿ ಕಟ್ಟೆ ಒಂದು ತಗೊಂಡ್ರೆ ಸಹ ಯಾರು ಇಮ್ಯಾಜಿನ್ ಮಾಡೋಕ್ಕೆ ಆಗಿಲ್ಲ, ಒಡೆಯರು ಸಹ ಇಮ್ಯಾಜಿನ್ ಮಾಡೋಕ್ಕಾಗಿಲ್ಲ ಅಂತ ಒಂದು ಇದನ್ನು ಅವರು ನಮ್ಗೆ ಕಟ್ಕೊಟ್ಟು ಹೋಗಿದ್ದಾರೆ. ಬರೀ ನಮ್ಮ ಕರ್ನಾಟಕ ಅಲ್ಲ, ಇಂಡಿಯಾ ಅಲ್ಲ, ಪ್ರಪಂಚದಲ್ಲಿ ಎಲ್ಲ ಅವರ ಒಂದು ಹೆಜ್ಜೆ ಗುರುತುಗಳು ಬಿಟ್ಟೋಗಿದೆ. ಅದಕ್ಕೆ ಅವ್ರಿಗೆ ವಿಶ್ವವಿಖ್ಯಾತ ಇಂಜಿನಿಯರ್ ಅಂತ ಹೆಸರು ಬಂದಿದೆ. ಮತ್ತು ನಮ್ಮನ್ನು ಬಿಟ್ಟು ಹೋದವರು ನಾವು ವರ್ಷ ವರ್ಷ ಅವ್ರನ್ನ ನೆನೆಸ್ಕೊಳ್ತೀವಿ ಅಂದರೆ ಎಲ್ಲರೂ ನೆನೆಸ್ಕೊಳ್ಳೋಕ್ಕಾಗಲ್ಲ. ಎಸ್ಪೆಷಲಿ ನಮ್ಮ ಇಂಜಿನಿಯರ್ಸ್, ಅದು ನಾನೊಬ್ಬ ಇಂಜಿನಿಯರ್ ಆಗಿದ್ದಕ್ಕೆ ನಾವು ಇಂಜಿನಿಯರ್ನ ನೆನೆಸ್ಕೊಳ್ಳೋದು ನಮ್ಮ ಕರ್ತವ್ಯ. ಮತ್ತು ಅವರು ಮಾಡಿದಂಥ ಒಂದು ಮಾರ್ಗದಲ್ಲಿ ನಾವು ಹೋದರೆ ಮುಂದಿನ ಪೀಳಿಗೆ ಒಳ್ಳೆ ಒಳ್ಳೆ ರಿಸಲ್ಟ್ ಕೊಡ್ಬೋದು ಅಂತ ಹೇಳ್ತಾ, ಇಲ್ಲಿ ಸೇರಿರುವವರಿಗೆಲ್ಲರಿಗೂ ಅವರ ಹಾದಿಯಲ್ಲಿ ನಡೆಯೋಣ. ಒಂದು ಸಿದ್ಧಾಂತಗಳನ್ನ ಬಿಟ್ಟೋಗಿದ್ದಾರೆ, ಆ ಸಿದ್ಧಾಂತಗಳ ದಾರಿಯಲ್ಲಿ ನಾವು ನಡೀತೀವಿ ಅಂತ ಹೇಳ್ತಾ ನಿಮಗೆ ಒಂದು ಭರವಸೆ ಕೊಟ್ಟು ನಮ್ಮ ಮಾತು ಮುಗಿಸ್ತೇನೆ. ಇಂಜಿನಿಯರ್ ವೃತ್ತಿ ಮಾಡ್ತಾ ಇರುವ ಎಲ್ಲ ಸಹೋದರರಿಗೆ ಮತ್ತು ಸಹೋದರರಿಗೆ ಈ ದಿನದ ಶುಭಾಶಯ.
ಎಲ್ರಿಗೂ ಇಂಜಿನಿಯರ್ನ ಶುಭಾಶಯಗಳು. ಇದು ನಾವು ವಿಶ್ವೇಶ್ವರಯ್ಯನ ಜ್ಞಾಪಕಾರ್ಥವಾಗಿ ಪ್ರತಿ ವರ್ಷ ಆಚರಿಸ್ತಕ್ಕಂಥ ಒಂದು ಸಂದರ್ಭ. ಮೊದಲನೇದಾಗಿ ನಮಗೆ ವಿಶ್ವೇಶ್ವರಯ್ಯನವ್ರ ಬಗ್ಗೆ ಹೆಮ್ಮೆ, ಗೌರವ. ನಾವೆಲ್ಲೋದ್ರೂ ಯಾವುದೇ ಮೂಲೆಗೆ ಹೋದರೂ ಕೂಡ ನಾವು ಮೊದಲನೇದು ಹೇಳ್ಕೊಳ್ಳೋದು ವಿಶ್ವೇಶ್ವರಯ್ಯನವ್ರು ನಮ್ಮ ಕೋಲಾರ ಜಿಲ್ಲೆಯವರು ಅಂತ ಹೇಳ್ಕೊಂಡು ಓಡಾಡ್ತೀವಿ. ಅಷ್ಟೊಂದು ಅವರ ಕಾಣಿಕೆ ಈ ಸಮಾಜಕ್ಕೆ, ಈ ದೇಶಕ್ಕೆ ಇದೆ. ಡಿಸೈನ್ ಎಕ್ಸ್ಟ್ರಾರ್ಡಿನರಿ ಇಂಜಿನಿಯರಿಂಗ್ ಅಂತ ಮಾಡ್ಕೊಂಡಿದ್ದೀವಿ, ನಮ್ಮ ಕೆಳಗಡೆ ಹಾಕೊಂಡಿದ್ದೀವಿ.
Without
ಅದನ್ನು ಮಾಡೋಕ್ಕಾಗಲ್ಲ, ಅವ್ರ ಹತ್ರ ಇರೋದನ್ನು ಮಾಡೋಕ್ಕಾಗಲ್ಲ.
ಎಲ್ಲಾನು ಡಾಕ್ಟರ್ಗಳು ಸರ್ಜರಿ ಮಾಡ್ತಾ ಇದ್ದಾರೆ. ರೋಬೋಟಿಕ್ ಸರ್ಜರಿ ಅಂತ ಬಂದಿದೆ. ಆ robots Design ಮಾಡೋದು, ಆ ರೋಬೋಟಿಕ್ಸಲ್ಲಿ ಯೂಸ್ ಮಾಡ್ತಕ್ಕಂಥ ಎಕ್ವಿಪ್ಮೆಂಟ್ ಎಲ್ಲ ಕೂಡ ಇಂಜಿನಿಯರ್ಸ್ ಡಿಸೈನ್ ಮಾಡೋದು.
science, engineering.
ಒಂದು ಅವರ ಕಾಣಿಕೆ, ಕೊಡುಗೆ ಏನಿದೆ ಈ ಸಮಾಜಕ್ಕೆ ಗಮನಿಸ್ತಾ ಅದನ್ನು ಅಳವಡಿಸ್ಕೊಂಡು ಹೆಚ್ಚೆಚ್ಚಿನ ಕೊಡುಗೆಯನ್ನು ಕೊಡಿ ಅಂತ ಹೇಳಿ ತಮ್ಮೆಲ್ಲರಲ್ಲೂ ಬಯಸ್ತಾ ಮತ್ತೊಮ್ಮೆ ಇಂಜಿನಿಯರಿಂಗ್ ದಿನದ ಶುಭಾಶಯಗಳು.